ಪ್ರಕರಣ ಆಗಿದೆಯಾ?
ಯಾರು ನಾವು? ಯಾರು ನಾವು ಹಾಗೆ ಪ್ರಕರಣ ಅಂಥದ್ದೇನು ಆಗ್ಲಿಲ್ಲ ಇನ್ನು.
ಅಲ್ಲ, ಇವನು
ಮತ್ತೆ ಯಾಕೆ ಓಡ್ ಬಂದೆ?
ಅಂಗರಕ್ಷಕ
ಯಾರನ್ನಕ್ಕೂ ಎದ್ದು ಬಂದ್ಬಿಟ್ಟ.
ನಾವು ನೀವು ಎಷ್ಟೊತ್ತಿಗೆ ನೀವು ಎಲ್ಲಿರ್ತೀವಿ ನಾವು ಅಲ್ಲಿರುವುದೇ.
ಹಾಗೆ ಹಾಗೆ ಒಳ್ಳೇದೆ ಒಳ್ಳೇದೆ, ನೀನು ಬಂದದ್ದು ಒಳ್ಳೇದೇ ಆಯ್ತು.
ನೀವು ಏನಮ್ಮ?
ಈಗ ನಿನ್ನಲ್ಲಿ ಮಾತಾಡಬೇಕು.
ಹಾ,
ಈಗ ಅದು ನಿನ್ನೆ ಎಂಥದ್ದೊಂದು ಕಾರ್ಯಕ್ರಮ ಆಯ್ತಲ್ಲ ನಮ್ಮಲ್ಲಿ, ಎಂತದ
ಅಂಗರಕ್ಷಕ ಇದು ಪ್ರಕ್ರಿಯೆ ಆಯ್ತಾ?
ಯಾವುದು?
ಅದೇ ನೀ ಹೇಳ್ತೀಯಲ್ಲ, ಆ ಆಯ್ಕೆಯ ಪ್ರಕ್ರಿಯೆ.
ಅಂಗರಕ್ಷಕನ ಆಯ್ಕೆಯ ಪ್ರಕ್ರಿಯೆ ಆಯ್ತಲ್ಲ?
ಹಾ,
ಅದು ಆಯ್ಕೆ ಆಗಿದ್ದಾನಂತೆ, ಹೌದಾ?
ಹೌದು. ಹಾ,
ಅವನನ್ನು ಕಾಣಬೇಕು ಎನ್ನುವ ಹಾಗೆ ಕುತೂಹಲ.
ಕಾಣಬೇಕೆಂಬ ಕುತೂಹಲ, ಹೌದಲ್ವಾ?
ಹೌದೌದು, ಇದ್ದಾನಲ್ಲ ಇಲ್ಲೇ?
ಇಲ್ಲಿ ಇದ್ದಾನೆ, ಅಲ್ಲೇ ಇದ್ದಾನೆ.
ಹೌದಾ?
ಅವನಿಗೆಲ್ಲ ವ್ಯವಸ್ಥೆ ಮಾಡಿದ್ ನಾವು.
ಬೇಕು ಅವನು
ಏ,
ಹಾ,
ಖರ್ಚು.
ಇವತ್ತು ಎಲ್ಲರ ನಿರೀಕ್ಷೆ ಅಂಗರಕ್ಷಕನದ್ದು.
ಹೌದು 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 ಹೌದು, ಅವನೇ
ಗಟ್ಟಿಯಾಗಿ ಕೂಗಿ ಬರುವುದಕ್ಕೆ ಹೇಳು.
ಗಟ್ಟಿಯಾಗಿ ಕರುವ.
ಹಾ,
ಈಗಾಗಲೇ ಅಂಗರಕ್ಷಕರು ಆಯ್ಕೆಯಾಗಿದ್ದಾರೆ.
ಹೌದು, ಮಗುವಿನ ವಾರ್ಷಿಕೋತ್ಸವ ಪ್ರಯುಕ್ತ ಗಂಡ ಸೇವೆ, ಹಾಗಾಗಿ
ಆಗ ವಾರ್ಷಿಕೋತ್ಸವ ಹೇಳಿ ಆಯ್ತಲ್ಲ.
ಗಂಡ ಸೇವೆ ನೀ.
ಎಂತ
ಎಲ್ಲರೂ ಸರದಿ ಸಾಲಿನಲ್ಲಿ ಊಟಕ್ಕೆ ಬನ್ನಿ.
ಹೌದೌದು,
ಎಂತ ಒಡ ಗೆಂಡದಲ್ಲೇ ಕರುವ ಪರಿ ಹಾಗೆ ಕರೆದು ನಾನು ಹಾಗಾಯ್ತಾ?
ಮತ್ತೆ ಹೇಳಿದ ಹಾಗೆ, ನೀ ಹೇಳಿದ ಹಾಗೆ ಆಯ್ತಾ? ಹಾ ಹಾ,
ಯಾರಲ್ಲಿ ಅಂಗರಕ್ಷಕ ಆದಷ್ಟು ಬೇಗ ಬರಲಿ ಸಭೆಗೆ.
ತಂತಿನಡಿಗೆಯ ಹೊಂತಗಾಯೇ ತಂತಿನಡಿಗೆಯ ಹೊಂತಗಾರೆಯೋ ಹೊತ್ತಗೆನೆಯದ ರೂಪರಾಶಿಯೋ ಸಂತಸದೆ ಮಾಣಿಕ್ಯ ಬಂದನು ಪಂಥದಿಂದ.
ರಾಜಕುಮಾರಿಯವರಿಗೆ ನಮೋ ನಮಃ.
ಪ್ರತಿಬಂಧನೆ.
ಬರಬೇಕು ಎನ್ನುವ ಹಾಗೆ ಕರೆಯಾಯಿತು.
ಹ್ಮ್
ಅಂಗರಕ್ಷಕ ಪದವಿಯನ್ನು ಸ್ವೀಕರಿಸಿ ಇನ್ನೇನು ನನ್ನ ಭವನದ ಕಡೆಗೆ ಹೋಗಬೇಕೆಂಬ ನಿರೀಕ್ಷೆ ಇರುತ್ತೆ ಕಾಲಕ್ಕೆ ಕರೆಯ ಬಂತಲ್ಲ, ಯಾಕೆಂತ ಗೊತ್ತಾಗಲಿಲ್ಲ.
ಹ್ಮ್
ಹೇಳಿದ್ರೆ ಆ ಕರ್ತವ್ಯದಲ್ಲಿ ನಿರತರಾಗುವಂತ ಆಸೆ.
ಅಂಗರಕ್ಷಕನಾಗಿ ಆಯ್ಕೆಯಾದಂತ ನಿನ್ನಲ್ಲೇ ಮಾತಾಡಬೇಕು.
ಮಾಣಿಕ್ಯನಿದೆ ನಾನೇ ಏನದು?
ಅಂಗರಕ್ಷಕರಾಗಲು ಅಂಗರಕ್ಷಕರಾಗಲು.